Happy Ugadi. Happy Ugadi. Happy Ugadi.
Hi hello, ಇವತ್ತು ಯುಗಾದಿ ಹಬ್ಬ. ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ಅಂದ್ರೆ ಹೊಸ ವರ್ಷ, ಹೊಸ ವರ್ಷದ ಮೊದಲನೇ ದಿನ ಇವತ್ತು. ಸೊ ಮನೆ ಅಲಂಕಾರ ಮಾಡೋದು, ತೋರಣ ಕಟ್ಟೋದು, ಇದು ಎದಕ್ಕಂದ್ರೆ ಮನ್ಯಾಗ ಮತ್ತು ಮನಸ್ಸೊಳಗೆ ಸುಖ ಮತ್ತು ನೆಮ್ಮದಿ ಇರಲಿ ಅಂತ. ಹಂಗೆ ತೋರಣ ಅಂದ್ರೆ ಒಟ್ಟು ಕುಟುಂಬದ ಸಂಕೇತ ಅಂತಾರ. ಒಂದೊಂದು ಎಲೆ ಕೂಡಿಸಿ ಕಟ್ತೇವಲ್ಲ, ಸೊ ಎಲ್ಲ ಕೂಡಿ ತೋರಣ ಮಾಡಿ ಕಟ್ಟೋದಕ್ಕೆ ಒಟ್ಟು ಕುಟುಂಬದ ಸಂಕೇತ ಅಂತಾರ.
ಇನ್ನೊಂದು ಸ್ವಲ್ಪ ಮ್ಯಾಲೆ ಜಿಗ್ತೇನೆ ನೋಡಿ. ಹ್ಞೂ, ಎರಡು ಸೈಡಿನ ಜಗ್ಗಿ ಬಿಡ. ನಡ್ಕೊಂಡು ದಾರ ಕಟ್ಕೊಂಡು ಮ್ಯಾಲೆ ಜಿಗ್ಗಕ್ಕೆ ಬರ್ಬೇಕು. ನಡ್ಕೊಂಡು ಅದು ನಡಕ್ ದಾರ ಕಟ್ಕೊಂಡು ಜಗ್ಗಿ ಕಟ್ಟಿರ್ತೇವೆ ಅಂದ್ರೆ. ಹಾಂ, ಹಂಗೆ ಆ ಕಡೆ ಇಲ್ಲ, ಇನ್ನೂ ನಡಕ್. ಎಸ್, ಹಂಗೆ.
ಮತ್ತೀಗ ಬಿಸಿಲು ದಿನ ಆಗಿರೋದ್ರಿಂದ ಭಾಳ ಸ್ಕಿನ್ ಇಶ್ಯೂಸ್ ಸ್ಟಾರ್ಟ್ ಆಗ್ತಾವ. ಅದಕ್ಕೆ ಬೇವಿನ ಎಲೆ ನೀರೊಳಗೆ ಹಾಕಿ ಕುದಿಸಿ ಮೈಯೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದು. ಹಿರಿಯರ ಮಾಡಿರೋ ಪದ್ಧತಿ ಹಿಂದೆ ಏನಾರ ಒಂದಲ್ಲ ಒಂದು ಸೈಂಟಿಫಿಕ್ ರೀಸನ್ ಇದ್ದೇ ಇರ್ತೈತೆ ನೋಡ್ರಿ. ಬಟ್ ಅದು ನಮಗೆ ಗೊತ್ತಿರಂಗಿಲ್ಲ.
ತಗೋ. ಆಮೇಲೆ ನೀವು ಶುರು ಮಾಡ್ಕೊ, ಶುರು ಮಾಡು.
Shamu.
ಹಾಂ, ವೀರಭದ್ರಾಯ ನಮಃ, ದುರ್ಗಮಾತಾಯ ನಮಃ,
ನಮಃ. ನಮಃ. ಮಾತಾಯ ನಮಃ.
ಆದಿಶಕ್ತಾಯ ನಮಃ,
ನಮಃ.
ಪವನದೇವಾಯ ನಮಃ.
ನಮಃ.
ಸುಮ್ಮನೆ.
ನಮಃ.
ಒಂದಿಷ್ಟು ಮಾವಿನಕಾಯಿ ತಂದು ಅಗಿ ಹಾಕಿದ್ವಿ. ಅವು ಕರೆಕ್ಟ್ ಹಬ್ಬದಾಗ ಹಣ್ಣಾಗಿದ್ವು ನೋಡ್ರಿ. ಹೋಳಿಗೆ ಜೋಡಿ ಮಾವಿನ ಹಣ್ಣು ಶಿಕರ್ಣಿ ಮಸ್ತ್ ಕಾಂಬಿನೇಷನ್ ಆಗಿತ್ತು.
ಇಲ್ಲಿ ನೋಡು ಮನ, ಮ್ಯಾಂಗೋ. ವಾವ್, ಬೇಕು ನಿಂಗೆ ಮ್ಯಾಂಗೋ ಬೇಕು?
Mango Bigo.
ಬೇಕು. ಫಸ್ಟ್ ಡೇಟಿಂದ. ಹಾಯ್ ವಿನೀತ್, ಹಾಯ್. ಅದು ನಿನ್ನ ಡ್ರೆಸ್, ಓಲ್ಡ್ ಡ್ರೆಸ್ ನಿಂದು.
Yes.
ನನ್
ಹಂಗೆ ಇನ್ನೊಂದು ಅಂದ್ರೆ ಹಬ್ಬದ ದಿನ ಇನ್ನೊಂದು GOOD NEWS share ಮಾಡ್ಕೊಳ್ಬೇಕಿತ್ತು ನನಗೆ ನಿಮ್ಮ ಜೊತೆಗೆ. ಏನಂದ್ರೆ ಇವತ್ತು ಚಲೋ ದಿನ ಆಗಿರೋದ್ರಿಂದ ನಮ್ದು ಮೇಲಿನ ಮನೆ ಸ್ಟಾರ್ಟ್ ಮಾಡೇವು ನಾವು ಮೇಲೆ ಕಟ್ಟಾಕ.
ಇದಿರ್ಲಿಲ್ಲ. ಏನು? ಇದು ಒಂದು ಇಟ್ಟಿಗೆ ತೊಗೊಂಡ್ರಿ. ಹ್ಮ್. ಅದನ್ನ ಪೂಜೆ ಮಾಡಿ ತುಂಬ ಬಿಟ್ಟು ಬಂದು ಬರ್ತೀವಿ. ಹ್ಞೂ ಸರ್.
ಬೆಳಗಿಂದ ಮನೆ ಒಳಗೆಲ್ಲ ಹಬ್ಬದ ಪೂಜಾ ಪುನಸ್ಕಾರ ಮುಗಿಸ್ಕೊಂಡು ಸಾಯಂಕಾಲ ದುರ್ಗಾದೇವಿ ಗುಡಿಗೆ ಬಂದ್ವಿ. ಧಾರವಾಡ ಮಂದಿಗಂತೂ ಗೊತ್ತಿದ್ದಿದ್ದ ದೇವಸ್ಥಾನ ಇದು, ಕಿಲ್ಲಾ ದುರ್ಗಾದೇವಿ ಗುಡಿ ಅಂತ ಭಾಳ ಪುರಾತನ ಗುಡಿ ಇದು. ಸೊ ಈ ದೇವಿಯನ್ನು ಧಾರವಾಡದ ಗ್ರಾಮ ದೇವತೆ ಅಂತಲೂ ಕರಿ ಕರೀತಾರ. ಗದ್ಲಂತೂ ಇಷ್ಟಿತ್ರಿ, ಕಾಲಿಡಕ್ಕೂ ಜಾಗ ಇದ್ದಿದ್ದಿಲ್ಲ.
Throw it, throw it. ಹಾಂ, ಬಾಯ್
ಕೈ ಹಿಡ್ಕೊ ಪಪ್ಪಾದ. ಆಕೈತಿ ಹೋಗಾಕ.
ಮಮ್ಮಿ ಕಾಯಿನ.
ಹಾ, ಕೊಟ್ಟೆ ಕೊಟ್ಟೆ. ಬಾ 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 ಮನು, ಕಮ್ ಕಮ್ ಕಮ್. ನೋಡ್ ಬಾಬಾ, ಎಷ್ಟು ರಶ್ ಐತಲ್ಲ. ಪ್ರಣೀತ್, ಏನ್ ಹಿಡಿಬೇಡ, ಸರಿ ಕೆಳಗ್ ಚುಪ್. ಇದು ಇದು ದರ್ಶನಕ್ಕನ ಪಾಳೆ.
ಹೊಸ ವರ್ಷದ ಮೊದಲನೇ ದಿನ ನಮ್ಮದು ದೇವಿ ದರ್ಶನದಿಂದ ಚಾಲು ಆಗಲಿ ಅಂಥೇಳಿ ದರ್ಶನ ತೊಗೊಂಡು, ಪ್ರಸಾದನೂ ಇತ್ತು ಇಲ್ಲೇ, ಪ್ರಸಾದ ತೊಗೊಂಡು ಇಲ್ಲಿಂದ ಸೀದಾ ನಮ್ಮ ಮೈದನ ಮನೆಗೆ ಹೋದ್ವಿ. ಅಲ್ಲಿ ಪಾಪು ಇತ್ತು, ನಮ್ಮ ಮೈದನ ಮಗಳು. ಅಲ್ಲಿ ಆಕೆ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಮತ್ತೆ ಮನೆಗೆ ಹೋದ್ವಿ.
ಮಾಡಿದ್ರು. ಶಮು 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 ಶಮು, ಬೇಗ ಬೇಬಿ ಕೊಡು.
ಕೊಡು.
ವಾ ಬಂಗಾರ ನೋಡಮ್ಮನ ಬನ್ ನೋಡಿ. ಇಲ್ಲ ಬಾ, ಬೆಳಕಿಗೆ ಒಂದ್ಸಲ ಬಂದ್ ಮಾಡಿ.
ಮಮ್ಮಿ ಸ್ಟಾಪ್ ಮಾಡಲಿ, ಮಮ್ಮಿ ಸ್ಟಾಪ್ ಮಾಡಲಿ, ಬಾಳು ತಾತದಕ್ಕ.
ಬೇಡ.
ಮಮ್ಮಿ, ನಂಗೆ ಕೈ ನುಸಸ್ತಾವ್, ಸ್ಟಾಪ್ ಮಾಡ್ತೇನೆ mummy.
Please video like, share, subscribe ಮಾಡಿ ಮತ್ತು ಹಿಂಗೆ ಸಪೋರ್ಟ್ ಮಾಡಿರಿ.